ವಿಶೇಷವಾಗಿ ಭಾರತದಲ್ಲಿ, ಅದು ಕೂಡ ನಮ್ಮ ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು ಈ ಕಂದಾಯ ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲೆಯ ಹೆಸರು 317D ಎಂದು. ಸುಮಾರು 120 ಕ್ಲಬ್ಗಳಲ್ಲಿ ನಾವು 4,500 ಸದಸ್ಯರನ್ನು ಹೊಂದಿದ್ದು ಎಲ್ಲ ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ವಿಶೇಷವಾಗಿ ರಕ್ತದಾನ ಶಿಬಿರ, ಹಿರಿಯರಿಗೆ ಸಾಂತ್ವನ ಮತ್ತು ಸೇವೆ, ವನ ಮಹೋತ್ಸವ, tree plantation, yoga, renewable energy, ನಾಯಕತ್ವ, ವಿಮೆನ್ ಎಂಪವರ್ಮೆಂಟ್, ರೋಡ್ ಸೇಫ್ಟಿ ಇಂಥದ್ದು ಹಲವು ಕ್ಷೇತ್ರಗಳಲ್ಲಿ ಸೇವಾ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮ ಲಯನ್ಸ್ ವರ್ಷ ಪ್ರಾರಂಭ ಆಗುವುದು ಜುಲೈಯಲ್ಲಿ, ಜೂನಿಗೆ ಕೊನೆಗೊಳ್ಳುವುದು. ಈ ವರ್ಷ ನಾನು ಕುಡ್ಪಿ ಅರವಿಂದ್ ಶೆಣೈ ಜಿಲ್ಲಾ ಗವರ್ನರ್ ಆಗಿ ಮೊನ್ನೆ ಅಮೆರಿಕದ ಆರ್ಲ್ಯಾಂಡೋದಲ್ಲಿ ಅಂತಾರಾಷ್ಟ್ರೀಯ ಅಧ್ಯಕ್ಷರಿಂದ ಪ್ರಮಾಣ ವಚನ ಸ್ವೀಕರಿಸಿ ಇಲ್ಲಿ ಬಂದಿದ್ದು, ನಾಡ್ದು 9 ತಾರೀಕಿಗೆ ನಮ್ಮ ಪದಗ್ರಹಣ ಸಮಾರಂಭ ನಡೆದು ಈ ವರ್ಷದ ಎಲ್ಲ ಕಾರ್ಯಕ್ರಮಕ್ಕೆ ಒಂದು ಶುಭ ನಾಂದಿ ಇಡಲಿಕ್ಕಿದ್ದೇವೆ. ಈ ವರ್ಷದ ಅಂತಾರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಭಾರತದ ಅರವಿಂದ್ ಪಾಲ್ ಸಿಂಗ್, ಅದೊಂದು ಕಾಕತಾಳೀಯ. ನಮ್ಮ ಜಿಲ್ಲೆಗೆ ಅರವಿಂದ್ ಶೆಣೈ ಗವರ್ನರ್ ಆಗುವಾಗ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಕೋಲ್ಕತ್ತಾದ AP Singh, Arvind Pal Singh. 107 ವರ್ಷಗಳಲ್ಲಿ ನಮ್ಮ ಭಾರತದವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗುವುದು ನಾಲ್ಕನೇ ಸಲ, ಬರೀ 4 ಸಲ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಭಾರತದಿಂದ. ಈ ವರ್ಷ ನಮಗೆ ವಿಶೇಷವಾದ ಹೆಮ್ಮೆ ಅಂದರೆ ನಮ್ಮ ಭಾರತದವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ನಮ್ಮ ಜಿಲ್ಲೆಯ ಈ ವರ್ಷದ ಸುಮಾರು ಎಲ್ಲ ಕ್ಲಬ್ಗಳಲ್ಲಿ ಸುಮಾರು 6 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಸೇವಾ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಮತ್ತೆ ಜಿಲ್ಲಾ ಮಟ್ಟದಲ್ಲಿ, ನಮ್ಮ ಲಯನ್ಸ್ ಜಿಲ್ಲಾ ಮಟ್ಟದಲ್ಲಿ 2 ಮುಖ್ಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲಿದ್ದೇವೆ. ಪ್ರಥಮವಾಗಿ ಮೊಬೈಲ್ ಕಿಚನ್. ಇಸ್ಕಾನ್ ಸಂಸ್ಥೆಯವರು ಈಗಾಗಲೇ ಮಿಡ್ ಡೇ ಮೀಲ್, ಮಧ್ಯಾಹ್ನದ ಬಿಸಿ ಊಟ ಹಲವು ಶಾಲೆಗಳಲ್ಲಿ ನೀಡ್ತಾ ಇದ್ದಾರೆ. ಅವರಿಗೆ ಆ ಬಿಸಿ ಊಟ ಹಂಚಲಿಕ್ಕೆ ಒಂದು ವೆಹಿಕಲ್, ಅದರ ಒಂದು ವ್ಯವಸ್ಥೆ ನಾವು ಮಾಡಲಿಕ್ಕಿದ್ದೇವೆ. ಸುಮಾರು 24 ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಆ ಒಂದು ವೆಹಿಕಲ್ ಅನ್ನು ಅವರಿಗೆ ನಾವು ನೀಡಲಿಕ್ಕಿದ್ದೇವೆ. ಮತ್ತೆ ಇನ್ನೊಂದು ನಮ್ಮದು ಮೆಗಾ ಟ್ರೀ ಪ್ಲಾಂಟೇಶನ್. ಸುಮಾರು ನಾನು ಈಗಲೇ ಹೇಳಿದಾಗೆ 4 ಕಂದಾಯ ಜಿಲ್ಲೆಗಳಂತ ಕ್ಲಬ್ಗಳಲ್ಲಿ ಸುಮಾರು 10,000 ಗಿಡ ನೆಡುವ ಒಂದು ಯೋಜನೆ ಹಾಕಿದ್ದೇವೆ. ಅದರ ಒಂದು ಪ್ರಥಮ ಯೋಜನೆಯಾಗಿ ಮುಡಿಪು ಪರಿಸರದಲ್ಲಿ RTO ಅವರ ಅಂಗಳದಲ್ಲಿ ಸುಮಾರು 200ರಿಂದ 250 ಗಿಡಗಳನ್ನು ನೆಡುವ ಕಾರ್ಯಕ್ರಮದ ಒಂದು ಚಾಲನೆ ಇವತ್ತು ಸಂಜೆ ನಡೀಲಿಕ್ಕಿದೆ.
ನಾಡ್ದು 9 ತಾರೀಕಿಗೆ ನಡೆಯುವ ನಮ್ಮ ಪದಗ್ರಹಣ ಸಮಾರಂಭದಲ್ಲಿ ಅತಿಥಿಗಳು ಭಾಗವಹಿಸಲಿದ್ದಾರೆ. ಅಹಮದಾಬಾದಿಂದ ಪ್ರವೀಣ್ ಚಾರ್ಜರ್, ನಮ್ಮ ಮಾಜಿ ಅಂತಾರಾಷ್ಟ್ರೀಯ ನಿರ್ದೇಶಕರು ಮತ್ತೆ ಇತರ ಹಲವು ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಸುಮಾರು.